ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ TV Vikrama ದ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪ್ರಧಾನಿ narendramodi ಅವರು ಉತ್ತರ ಪ್ರದೇಶದ kaladham ದ ಶಂಕುಸ್ಥಾಪನೆ ಮಾಡ್ತಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇತ್ತೀಚೆಗೆ ಮೋದಿಜಿ ಒಂದಾದ್ಮೇಲೆ ಒಂದು ಮಂದಿರದ ಉದ್ಘಾಟನೆ ಮಾಡ್ತಿದಾರಪ್ಪ. ಇದನ್ನೆಲ್ಲ ನೋಡಿದ್ರೆ ಮೋದಿಜಿಗೆ ಪ್ರತಿ ಮಂದಿರವೂ ಕೂಡ ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗತ್ತೆ. ಮೋದಿಜಿ ಆಧ್ಯಾತ್ಮಿಕತೆ ಕಡೆ ಹೆಚ್ಚು ಒತ್ತು ಕೊಡ್ತಾರೆ, ಅದ್ರ ಜೊತೆಗೆ ರಾಜಕೀಯವಾಗಿ ಕೂಡ ಯೋಚನೆ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಈ kaladham ಸಂಸ್ಥೆಯ ಸ್ಥಾಪಕ ಆಚಾರ್ಯ ಪ್ರಮೋದ್ ಕೃಷ್ಣ ಇವರನ್ನ ಒಂದು ಕಾಲದಲ್ಲಿ ಇದೇ congress ಪಕ್ಷದಿಂದ ಹೊರಗೆ ಹಾಕಿತ್ತು. ಆಚಾರ್ಯರು congressನ ರಾಮ ವಿರೋಧಿ ನಿಲುವನ್ನ ಖಂಡಿಸಿದ್ದಕ್ಕೆ ಅವರನ್ನ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಕಾರಣ ಕೊಟ್ಟು congressನಿಂದ ಹೊರಗೆ ತಳ್ಳಿತ್ತು. ರಾವಣನು ಅವತ್ತು ಸಹೋದರ ವಿಭೀಷಣನ ಮಾತನ್ನ ಕೇಳಿಲ್ಲ. ಈಗ congress ವಿಭೀಷಣನಂತಿದ್ದ ಯತಿಯನ್ನ ಕಳ್ಕೊಂಡಿದೆ. ಅದಾದ ನಂತರ ಮೋದಿಜಿ ಆಚಾರ್ಯ ಪ್ರಮೋದ್ ಕೃಷ್ಣ ಅವರನ್ನ ಆಮಂತ್ರಿಸುತ್ತೆ. ಅದು ರಾಜಕೀಯವಾಗಿಯೂ ಕೂಡ ಧಾರ್ಮಿಕವಾಗಿ ಕೂಡ ಮೋದಿಜಿ ಅವರಿಗೆ ಲಾಭವೇ ಆಗಿದೆ. ಆಚಾರ್ಯ ಪ್ರಮೋದ್ ಕೃಷ್ಣ ಅವರು ಹೇಳ್ತಾರೆ, ಅವಕಾಶ ಸಿಕ್ಕಾಗ ಯಾರಾದ್ರೂ ತಮ್ಮ ಪ್ರೀತಿ ಪಾತ್ರರಿಗೆ ಏನನ್ನಾದ್ರೂ ಕೊಡ್ಬೇಕು ಅಂತ ಅನ್ಕೊಳ್ತಾರೆ. ಶಬರಿ ಶ್ರೀರಾಮನಿಗೆ ಹಣ್ಣನ್ನ ಕೊಟ್ಟಿದ್ರು, ಸುಧಾಮ ಶ್ರೀಕೃಷ್ಣನಿಗೆ ಅನ್ನವನ್ನ ನೀಡಿದ. ಹಾಗೆ ನಾನು ನಿಮ್ಗೆ ಕೊಡೋದಕ್ಕೆ ಆಧಾರದ ಸತ್ಕಾರ ಬಿಟ್ರೆ ಬೇರೇನೂ ಇಲ್ಲ.
माननीय प्रधानमंत्री जी महोदय, जब आपकी तरफ से एक ट्वीट आया तो सारे देश के लोग, सारी देश की मीडिया मुझसे लगातार 15 दिन ये पूछती रही कि क्या प्रधानमंत्री जी आएंगे। मेरे पास कोई उत्तर ना था, लेकिन एक उत्तर था। उन्होंने पूछा क्या उन्होंने कुछ लिख के दिया है? मेरे पास आपका लिखा हुआ कोई पत्र नहीं था। मैंने उस उत्तर में सिर्फ इतना कहा, जैसे शबरी को विश्वास था कि राम आएंगे, जैसे विदुर को विश्वास था कि कृष्ण आएंगे, जैसे हमारी आस्था का आधार है कि कल्कि आएंगे, वैसे ही आचार्य pramodkrishnam को यह विश्वास था कि narendramodi जी अपनी बात के पक्के हैं, अपना वचन निभाएंगे।
ಅದಕ್ಕೆ ಮೋದಿಜಿ ನಂತರ ಭಾಷಣ ಮಾಡುವಾಗ ಹೇಳ್ತಾರೆ, ಸುಧಾಮ ಕೃಷ್ಣನಿಗೆ ಅನ್ನವನ್ನ ಕೊಡುವಾಗ ಮಾಧ್ಯಮ ಇದ್ದಿದ್ರೆ ಇಷ್ಟೊತ್ತಿಗೆ ಅದನ್ನ ಹೇಗಾದ್ರೂ ಮಾಡಿ ಅಸಂವಿಧಾನಿಕ ಅಂತ ಕರೀತಿದ್ರು ಅಂತ. ಇಲ್ಲಿ ಇಂಡೈರೆಕ್ಟ್ ಆಗಿ ಮೋದಿಜಿ ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಬ್ಯಾಂಡ್ನ ತೀರ್ಪಿನ ಬಗ್ಗೆ ಹೇಳಿದಂತಿದೆ. ಜೊತೆಗೆ ಸುಪ್ರೀಂ ಕೋರ್ಟ್ ವಿರುದ್ಧ ಮೋದಿಜಿ ಇನ್ನೊಂದು ಮಾತು ಹೇಳಬೇಕಿತ್ತು. ಅದು ಚಂಡೀಗಢದ ಮೇಯರ್ ಎಲೆಕ್ಷನ್ ಅಲ್ಲಿ bjp ಗೆದ್ದಿತ್ತು. bjp ಮೇಯರ್ ಆಗಿ ಆಯ್ಕೆ ಕೂಡ ಆಗಿದ್ರು. ಚಂಡೀಗಢದ bjp ಅಧ್ಯಕ್ಷ ಜಿತೇಂದ್ರ ಮಲ್ಹೋತ್ರ ಹೇಳ್ತಾರೆ, ಇದು ನ್ಯಾಯಯುತವಾದ ಚುನಾವಣೆ ಅಂತ. ಆದ್ರೆ ಎಎಪಿಯ ಚಂಡೀಗಢದ ಅಧ್ಯಕ್ಷ ಸನ್ನಿ ಸಿಂಗ್ ಅಲುವಾಲಿಯಾ ಹೇಳ್ತಾರೆ, ಇದೊಂದು ಅನ್ಯಾಯದ ಚುನಾವಣೆ. ಈ ಎಲೆಕ್ಷನ್ ಅಲ್ಲಿ 8 ಮತಗಳನ್ನ ಪ್ರಿಸೈಡಿಂಗ್ ಆಫೀಸರ್ ಕ್ಯಾನ್ಸಲ್ ಮಾಡಿದ್ದಾರೆ, ಹಾಗಾಗಿ bjp ಚುನಾವಣೆಯಲ್ಲಿ ಗೆದ್ದಿದೆ ಅಂತ. ಈ ವಾದ ವಿವಾದದ ನಡುವೆ ಎಎಪಿಯ ಮೇಯರ್ ಅಭ್ಯರ್ಥಿ ಚಂಡೀಗಢ ಹೈಕೋರ್ಟ್ಗೆ ಹೋಗ್ತಾನೆ. ಈ ಚುನಾವಣೆಯನ್ನ ರದ್ದು ಮಾಡಿ ಹೊಸದಾಗಿ ಚುನಾವಣೆ ಮಾಡಿಸಬೇಕು ಅಂತ ಅಪೀಲ್ ಮಾಡ್ತಾನೆ. ಆದ್ರೆ ಹೈಕೋರ್ಟ್ ಈಗ ಅದನ್ನ ಮಾಡೋಕೆ ಆಗೋದಿಲ್ಲ, ವಾದ ವಿವಾದ ಆಗ್ಲಿ ನಂತರ ಅದನ್ನ ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ನೆಕ್ಸ್ಟ್ ಹಿಯರಿಂಗ್ಗೆ ಫೆಬ್ರವರಿ 26ನೇ ತಾರೀಕು ಡೇಟ್ ಫಿಕ್ಸ್ ಮಾಡ್ತು. ಆದ್ರೆ ಎಎಪಿ ಮತ್ತು congress ಸೇರಿ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸಾಧಾರಣವಾಗಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನ ಗಮನದಲ್ಲಿಟ್ಕೊಂಡು ತೀರ್ಪು ಕೊಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನ ಮೂಲೆ ಗುಂಪು ಮಾಡಿ ತಕ್ಷಣ ವಿಚಾರಣೆಗೆ ಒಪ್ಕೊಂಡು ಫೆಬ್ರವರಿ 5ನೇ ತಾರೀಕು ಸ್ವತಃ ವಿಚಾರಣೆ ಕೈಗೊಂಡಿತ್ತು. ಮುಖ್ಯ ನ್ಯಾಯಾಧೀಶ DY Chandrachud ಅವರ ಪೀಠ ವಿಚಾರಣೆ ಮಾಡಿತ್ತು. ಫೆಬ್ರವರಿ 19ನೇ ತಾರೀಕು ಪ್ರಿಸೈಡಿಂಗ್ ಆಫೀಸರ್ ಅನ್ನ ಕೋರ್ಟ್ಗೆ ವಿಚಾರಣೆಗೆ ಕರೆಸಲಾಯಿತು. ನಂತರ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನ ಮೂಲೆ ಗುಂಪು ಮಾಡಿ ಮರುಚುನಾವಣೆ ಆಗ್ಬೇಕು ಅನ್ನೋ ವಾದವನ್ನು ಒಪ್ಕೊಳ್ಳುತ್ತೆ. ಅಂದ್ರೆ ಈಗ ನಡೆದಿರೋ ಚುನಾವಣೆಯನ್ನ ಇನ್ವ್ಯಾಲಿಡ್ ಅಂತ ರದ್ದು ಮಾಡಿ ಪುನಃ ಚುನಾವಣೆ ನಡೆಸಬೇಕು ಅನ್ನೋ ಅಭಿಪ್ರಾಯ ಹೇಳುತ್ತೆ. ಜೊತೆಗೆ ಎಲ್ಲಾ ಬ್ಯಾಲೆಟ್ ಪೇಪರ್ಗಳನ್ನ ತರಿಸ್ಕೊಂಡು ನ್ಯಾಯಾಲಯವೇ ಖುದ್ದಾಗಿ ಪರಿಶೀಲಿಸಿದ ನಂತರ ಫೈನಲ್ ಜಜ್ಮೆಂಟ್ ಕೊಡೋದಾಗಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಮರು ಚುನಾವಣೆ ಆದ್ರೆ ಏನಾಗಬಹುದು? bjp ಗೆ ಸೋಲುವ ಭಯವಿದೆಯಾ? ಹಾಗೆ ನೋಡಿದ್ರೆ ಈ ಮುಂಚೆ ಆದ ಚುನಾವಣೆಯಲ್ಲಿ ಒಟ್ಟು 36 ಕೌನ್ಸಿಲರ್ಗಳಿದ್ರು. ಅದರಲ್ಲಿ ಗೆಲ್ಲೋದಕ್ಕೆ ಮೆಜಾರಿಟಿ 19 ಬೇಕಿತ್ತು. bjp ಗೆ 16 ಓಟ್ಗಳು ಬಂದಿದ್ವು. ಆದ್ರೆ ಅದೃಷ್ಟ bjp ಅಭ್ಯರ್ಥಿ ಪಾಲಿಗಿದ್ದ ಕಾರಣ 8 ಬ್ಯಾಲೆಟ್ಗಳನ್ನ ಡಿಸ್ಕ್ವಾಲಿಫೈಡ್ ಮಾಡಲಾಗುತ್ತೆ. ಅಲ್ಲಿಗೆ ಒಟ್ಟು ಕೌನ್ಸಿಲರ್ಗಳ ಸಂಖ್ಯೆ 28 ಆಗತ್ತೆ. ಮೆಜಾರಿಟಿಗೆ 15 ಓಟ್ಗಳು ಬೇಕಿತ್ತು. bjp ಬಳಿ 16 ಇದ್ದಿದ್ರಿಂದ bjp ಅಭ್ಯರ್ಥಿ ಮನೋಜ್ ಸೋಂಕರ್ ಚಂಡೀಗಢದ ನೂತನ ಮೇಯರ್ ಆಗ್ತಾರೆ. ಅಂದ್ರೆ bjp ಗೆ 14 ಓಟ್ ಇತ್ತು. ಚಂಡೀಗಢ ಎಂಪಿ ಕಡೆಯಿಂದ 1 ಓಟ್ ಹಾಗೂ ಅಕಾಲಿ ದಳದಿಂದ 1 ಓಟ್ bjp ಕಡೆ 16 ಆಗಿತ್ತು.
ಈಗ ಎಎಪಿಯ 3 ಜನ ಕೂಡ bjp ಕಡೆ ಬಂದಿದ್ದಾರೆ. ಅಲ್ಲಿ 19 ಆದ ಹಾಗೆ ಆಯಿತು. ಈಗ ಮತ್ತೆ ಎಲೆಕ್ಷನ್ ನಡೆದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಎಎಪಿಗೆ 13 ಹಾಗೂ congress ಗೆ 7 ಸೀಟ್ ಸಿಕ್ತು. ಆದ್ರೆ 3 ಜನ ಎಎಪಿ ಅವರು bjpಗೆ ಹೋಗಿದ್ರಿಂದ ಟೋಟಲ್ 17 ಆಯಿತು. ಸೊ bjp ಮತ್ತೆ ಗೆಲ್ಲುವ ಚಾನ್ಸಸ್ ಇದೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.